ಸರ್ ನಮಸ್ತೆ ರೀ.
ಹ್ಮ್ ಬರ್ರಿ.
ಮೊನ್ನೆ ಬಂದಿದ್ದೆ ಅಲ್ರಿ, ಕಾರ್ ಇನ್ಶೂರೆನ್ಸ್ Due ಆಗೈತೆ ಅಂತ ಹೇಳಿ.
ಹಾ, ಮನ್ಷ ಹೋಗಿದ್ರಿ.
Due ಆಗೈತ್ರಿ. ಅದ್ರದ ಒರಿಜಿನಲ್ ಆರ್ ಸಿ ಇದನ್ ತಂದ ಇನ್ಶೂರೆನ್ಸ್ ರೀ.
ಹ್ಮ್
ಅದ್ರ ಜೊತೆ ಆರ್ ಸಿ ಕಾರ್ಡ್ ತಂದ ನೋಡ್ರಿ ಸರ್. ಸ್ವಲ್ಪ ಇನ್ಶೂರೆನ್ಸ್ ಮಾಡ್ಕೊಡ್ರಿ ಅದನ್ನ.
ಒಂದಿನ Due ಆಗೈತಿ ನಿಮ್ದು ಇನ್ಶೂರೆನ್ಸ್.
ಹಾ ಹಾ ರೀ ಸರ್, ಮೊನ್ನೆ ಅಂದಿದ್ದೆ ರೀ.
ಗಾಡಿ ತಂದಿರಿ?
ಹಾ, ತಂದೇನ್ ಸರ್, ಐತ್ರಿ ಇಲ್ಲೇ.
ನಡ್ರಿ, ಫೋಟೋ ಹೊಡ್ಕೊಂಡ್ ಬರೋಣ ಹೋಗಿ.
ಹಾ.
ಅದು ಇನ್ಶೂರೆನ್ಸ್ Due ಆಯ್ತಂತಂದ್ರ ಇನ್ಸ್ಪೆಕ್ಷನ್ ಮಾಡ್ಬೇಕು.
ಹಾ ರೀ. ಹೌದ್ ಸರ್.
ನೀವು ಒಂದ್ ದಿನ ಲೇಟ್ ಮಾಡಿದ್ರ ಇದೊಂದು ನಿಮ್ಗೂ ಪನಿಷ್ಮೆಂಟ್ ನಮ್ಮ ಹತ್ರ ಗಾಡಿ ತರುವಂತದ್ದು.
ಹಾ ರೀ.
ಹ್ಮ್ ನೆಕ್ಸ್ಟ್ ಟೈಮ್ ಇನ್ಶೂರೆನ್ಸ್ Due ಮಾಡಕ್ ಹೋಗ್ಬೇಡ್ರಿ.
ನಾನು ಇನ್ನ ಎರಡ್ ಮೂರ್ ಹಾ ರೀ.
ಒಂದ್ ತಿಂಗಳು ಮೊದ್ಲ ಮಾಡ್ಕೊಂಡ್ರು ಸಮಸ್ಯೆ ಇಲ್ಲ.
ಹಾ ಸರ್.
ಆಯ್ತಾ? ನೀವು ಒಂದ್ ತಿಂಗಳು ಮೊದ್ಲ ಇನ್ಶೂರೆನ್ಸ್ ಮಾಡಿದ್ರು ನಿಮ್ದು ಇನ್ಶೂರೆನ್ಸ್ ಯಾವಾಗ ಮುಗಿದಿತ್ತಲ್ಲ, ಅದ್ ಮುಗಿದ್ ಮಾರನೇ ದಿನದಿಂದ ಸ್ಟಾರ್ಟ್ ಆಗುತ್ತೆ.
ಹಾ ಸರ್. ಎಸ್ ಎಸ್ ಹಾ ಸರ್.
ಹೌದಾ? ಇವಾಗ ನೋಡ್ರಿ, ಇನ್ಸ್ಪೆಕ್ಷನ್ ಅಂದ್ರೆ ಒಂದಲ್ಲ ಎರಡಲ್ಲ, ಹದ್ನಾರು ಹದಿನೈದು ಫೋಟೋ ಕೇಳುತ್ತ.
ಅಷ್ಟ್ ಫೋಟೋ ಕೇಳ್ತಾರಿ?
ಹಾ ಆ,
ಇದೆ ಸರ್ ಕಾರ್.
ಹೌದು, ಮೊನ್ನೆ ಬಂದಿದ್ರಲ್ಲ, ಹೇಳಿದ್ರಿ.
ಹಾ ಸರ್.
ಆಯ್ತು, ಮಾಡ್ತೀನಿ. ನಿಮ್ದು ಆರ್ ಸಿ ಕಾರ್ಡ್ ಕೊಡ್ರಿ.
Sir, R C card.
Okay, ನೋಡ್ರಿ, ಇಲ್ಲಿ ಆರ್ ಸಿ ಕಾರ್ಡ್ ಫೋಟೋನು ಬಿಡಂಗಿಲ್ಲ ಅವರು. ಆರ್ ಸಿ ಕಾರ್ಡ್ ಫೋಟೋ ಕೇಳ್ತಾರ. ಓಕೆ, ಈ ತರ ನೋಡ್ರಿ, ನಾ ಹೆಂಗ್ ಮಾಡ್ತೇನೆ ಅಂತ ತೋರಿಸ್ತೇನೆ, ನೀವು ನೋಡ್ಕೊಳ್ರಿ.
ಹಾ ರೀ.
ಇನ್ಶೂರೆನ್ಸ್ ಇನ್ಸ್ಪೆಕ್ಷನ್ ಮಾಡೋದಂದ್ರ ಅಷ್ಟು ಸಾಮಾನ್ಯ ಕೆಲಸ ಅಲ್ಲ. ನಿಮಗ ಈಸಿ ಅನ್ಸತ್ತ, ನಮಗ ಎಷ್ಟ್ ಇರುತ್ತ ನೋಡ್ರಿ. ಇಲ್ಲಿ front right corner, front right corner ಅಂದ್ರೆ ಗಾಡಿ ಈ ಭಾಗದ ಫೋಟೋ ತೆಗಿಬೇಕು.
O
ಓಕೆ, ಪೂರ್ತಿ ಬರ್ಬೇಕು, ಸ್ವಲ್ಪನೂ ಕಟ್ ಆಗಂಗಿಲ್ಲ. ಓಕೆ, ಫ್ರಂಟ್ ರೈಟ್ ಕಾರ್ನರ್ ಆಯ್ತಾ?
ಹಾ ಸರ್.
ನೆಕ್ಸ್ಟ್ ಇಂಜಿನ್ ಫೋಟೋ ಕೇಳ್ತಾ. ಗಾಡಿ ಅನ್ಲಾಕ್ ಮಾಡ್ರಿ, ಕೊಡ್ರಿ ಕೀ. ಎಬಸ್ರಿ ಬೋನಟ್ ಮೇಲ್ಗಡೆ. ಇನ್ಶೂರೆನ್ಸ್ ಅಲ್ಲಿ ಏನೇನ್ ಕೇಳತ್ತ ಅಂತಂದ್ರ ಬೋನಟ್ಟು ಸ್ವಲ್ಪ ಆ ಕಡೆ ಸರಿ ರೀ. ಈ ಫೋಟೋನು ತೆಗಿಬೇಕು. ಈಗ ನೋಡ್ರಿ, ಆ, ಆಯ್ತಾ? ಓಕೆ, ಅಲ್ಲೆಲ್ಲ ಕುಂತ್ಕೊಂಡು ಇನ್ಶೂರೆನ್ಸ್ ಮಾಡ್ತಿರ್ತಾರಂದ್ರ ಹಿಡ್ಕೊಳ್ರಿ, ಅಷ್ಟ್ ಈಸಿ ಇರತ್ತಾ ಎಲ್ಲ? ಈಗ ಸರಿಯಾಗಿ ಕೇಳ್ತಾರ ಅವ್ರು. ನಾಳೆ ನೀವು ಕ್ಲೈಮ್ ಬಂತು ಅಂದ್ರೆ ಬಿಡ್ತೀರೇನ ಅವ್ರನ್ನ? ಯಾಕ್ರಿ ನಾ ಇನ್ಶೂರೆನ್ಸ್ ಮಾಡ್ಸಿದೀನಿ, <laughs> ನನಗೆ ಯಾಕೆ ಕ್ಲೈಮ್ ಕೊಡಂಗಿಲ್ಲ ನೀವು ಅಂತ ಕೇಳ್ತಿರಿಲ್ಲ.
ಹಾ ರೀ.
ಇದು ಚೆಸ್ಸಿ ನಂಬರು.
ಹೌದು.
ಇದು ಸ್ವಿಫ್ಟ್ ಕಾರಿಗೆ ಈ ಭಾಗದಾಗ ಇರುತ್ತ. ಎಲ್ಲ ಸರಿಯಾಗಿ ಕಾಣಿಸ್ಬೇಕು, ಸರಿಯಾಗಿ ಮಾಹಿತಿ ಕೊಡ್ಬೇಕು. ಈಗ ನೋಡ್ರಿ, ಆ, ಮುಚ್ಚ್ರಿ ಅದನ್ನ.
ಇದು ಹಾಕ್ಲಾ?
ಫ್ರಂಟ್ ಲೆಫ್ಟ್ ಕಾರ್ನರ್.
ಹಾ ಸರ್.
ಓಕೆ, ಅದನ್ನ ಮುಚ್ಚ್ರಿ. ಫ್ರಂಟ್ ಲೆಫ್ಟ್ ಕಾರ್ನರ್ ಅಂತಂದ್ರೆ ಇದು ಈ ಕಡೆ ಇರುವಂತದ್ದು ಫ್ರಂಟ್ ಲೆಫ್ಟ್ ಕಾರ್ನರ್. ಓಕೆ, ಇದೊಂದಾಯ್ತು. Next left side photo. Left side ಅಂತಂದ್ರೆ ಈ ಕಡೆ ಭಾಗ.
ಹಾ ಸರ್. ಪ್ರತಿ ಒಂದ್ ಸೈಡು ಕೇಳುತ್ತೆ ಬಿಡ್ರಿ ಇದು.
ನೋಡ್ರಿ, ಈಗ ಒಂದ್ ಐದ್ ನಿಮಿಷ ಹೆಂಗಿರುತ್ತಂದ್ರೆ ಸರಿಯಾಗಿ ಮಾಹಿತಿ ಕೊಡ್ಬೇಕಲ್ರಿ.
ಹಾ ಹೌದು.
ನಾಳೆ ಏನಾದ್ರು ಆಯ್ತಂದ್ರೆ ಯಾರು ಎಲ್ಲಾ ಮಾಹಿತಿ ಇಟ್ಕೊಂಡ್ ಬಿಡ್ತಾರ ಅವರು.
ನೋಡ್ರಿ, ಲೆಫ್ಟ್ ಬ್ಯಾಕ್ ಲೆಫ್ಟ್ ಕಾರ್ನರ್ ಆಯ್ತಾ?
ಹಾ,
ನೆಕ್ಸ್ಟ್ ಸಿ ಎನ್ ಜಿ, ನಿಮ್ ಗಾಡಿ ಡಿಕ್ಕಿ ಡಿಕ್ಕಿ ಫೋಟೋನು ಕೇಳುತ್ತ. ಒಂದ್ ಸೆಕೆಂಡ್ ತಡ್ರಿ, ಡಿಕ್ಕಿ ಬಸ್ತೇನೆ. ಹ್ಮ್ ಓಕೆ, ಡಿಕ್ಕಿ ಫೋಟೋ ಕೇಳ್ತಾರ, ಡಿಕ್ಕಿ ಫೋಟೋನು ಕೊಡ್ಬೇಕು. Okay, next right corner. Right corner ಅಂತಂದ್ರೆ ಈ ಕಡೆ ಭಾಗ. ಮತ್ತೆ right side dash board. Dash board ಅಂತಂದ್ರೆ ನಿಮ್ದು ಇಂಟೀರಿಯರ್ ಏನಿರುತ್ತಲ್ಲ ಫ್ರಂಟ್ ಸೈಡ್.
ಒಳಗಡೆ ಸೈಡ್ ಫೋಟೋ ಬೇಕಾ?
ಹಾ ಹೌದು, ಇಂಟೀರಿಯರ್ ಫೋಟೋನು ಬೇಕಾಗುತ್ತೆ ನೋಡ್ರಿ.
ಅಯ್ಯೋ ಶಿವ.
ನೀವು ಡ್ಯೂ ಮಾಡಿದ್ರ ನಮ್ಗೆ ಇಷ್ಟೆಲ್ಲ ಓಡಾಟ ಇರುತ್ತೆ, ಕಾಡಾಟ ಇರುತ್ತೆ, ನಿಮಗ ಅಷ್ಟು ಈಸಿ ಅನ್ಸುತ್ತ ಅದು. ಓಕೆ, ನೆಕ್ಸ್ಟ್ ಇದು ಟೋಟಲ್ ಎಷ್ಟು ಕಿಲೋಮೀಟರ್ ರೀಡಿಂಗ್ ಇದೆ ಅಂತ ನೋಡ್ಬೇಕು.
ಹಾ ರೀ.
ಅವ್ರು ಹೇಳ್ತಾರೆ ಇನ್ಶೂರೆನ್ಸ್ ಮಾಡ್ಬೇಕಾದ್ರೆ ಎಷ್ಟು ಕಿಲೋಮೀಟರ್ ಓಡಿತು ಗಾಡಿ ಅಂತ ನೋಡ್ತಾರೆ. ನಾಳೆ ಅಕಸ್ಮಾತ್ ಕ್ಲೈಮ್ ಅಂತ ಬಂದಾಗ ಇವತ್ತು ಎಷ್ಟು ಕಿಲೋಮೀಟರ್ ಓಡಿದೆ ಅಂತ ಅವ್ರ ಮಾಹಿತಿ ಸಿಗುತ್ತೆ. Windshield windshield right side from right side ಅಂತ ಕೇಳಿದೆ ಅಂದ್ರೆ ಈ ಕಡೆಯಿಂದ ಹಿಡಿದು ಈ ಗ್ಲಾಸ್ ಇರುತ್ತಲ್ಲ ಕಾರಿಂದು, ನಾಳೆ ನೀವು ಗ್ಲಾಸ್ ಏನಾದ್ರು ಕ್ರ್ಯಾಕ್ ಆಯ್ತು ಅಂದ್ರೂ ಸಹ ಇನ್ಶೂರೆನ್ಸ್ ಅನ್ನ ಕ್ಲೈಮ್ ಮಾಡ್ಕೋಬಹುದು.
ಹಾ ಸರ್. ಹಾ.
ಹಿಂಗಾಗಿ ಅವ್ರು ಇವತ್ತೇನ್ ಮಾಡ್ತಾರ, ಇವ್ರ ಗ್ಲಾಸ್ ಸರಿ ಇದೆಯಲ್ಲ ಅಂತ ಚೆಕ್ ಮಾಡ್ತಾರ.
ಓಹೋ, ಎಸ್.
ಅಕ್ಕಿ ತಕೊಳ್ರಿ.
ಬಾಳ ಇದೆ ಬಿಡ್ರಿ ಇದೆಲ್ಲ.
ಓಕೆ, ಇದಾಯ್ತಾ? ಈಗ ಆ ಕಡೆಯಿಂದ ಒಂದು ಗ್ಲಾಸ್ ಫೋಟೋ ಕೊಟ್ಟಿದ್ದೀನಿ ನಾನು, ಮತ್ತೆ ಈ ಕಡೆಯಿಂದನೂ ಒಂದು ಗ್ಲಾಸ್ ಫೋಟೋ ಕೇಳ್ತಾರೆ ಈಗ ಅವರು.
ಹಾ.
ಇಲ್ಲಿಂದ ಒಂದು ಗ್ಲಾಸ್ ಫೋಟೋ. ಓಕೆ, ಇದಾಯ್ತಾ? ಇದಾದ್ಮೇಲೆ ಇನ್ನೊಂದು ಫೋಟೋ ಬೇಕು ಗ್ಲಾಸ್ದು ಹೊರಗಡೆಯಿಂದ.
ಅಯ್ಯೋ. ಹಾ ಹಾ.
ಆಯ್ತಾ? ಈಗ ಸನ್ರೂಫ್ ಅಂತ ಕೇಳಿದೆ, ಸನ್ರೂಫ್ ಇದ್ರಲ್ಲಿ ಇಲ್ಲ, ಸ್ಕಿಪ್ ಅಂತ ಕೊಡ್ತಾ ಇದ್ದೀನಿ.
ಇಲ್ಲ ಇಲ್ಲ, ಸನ್ ರೂಫ್ ಇಲ್ಲ. ಹಾ
ಯಾವ್ದಾದ್ರು ಪಾರ್ಟ್ಸ್ ಡ್ಯಾಮೇಜ್ ಇದೆ ಅಂತ ಕೇಳ್ತಾ ಇದೆ, ಯಾವ್ದು ಪಾರ್ಟ್ಸ್ ಡ್ಯಾಮೇಜ್ ಇಲ್ಲ ಅಂತ ಕೊಡ್ತಾ ಇದ್ದೀನಿ.
ಹಾ
ಬೋನಟ್ ಎಬ್ಸ್ರಿ ಇನ್ನೊಂದ್ಸಾರಿ. ಈಗ ಒಂದು ವಿಡಿಯೋ ಕೇಳ್ತಿದ್ದು, ವಿಡಿಯೋ ಮಾಡ್ಬೇಕೀಗ, ಇಷ್ಟೆಲ್ಲ ಆಯ್ತು, ಕೊನೆಯದೊಂದು ವಿಡಿಯೋ.
ಹಾ. ಹೌದಾ?
ವಿಡಿಯೋ ಮಾಡ್ಬೇಕಾದ್ರೆ vehicle ಇಂಜಿನ್ ಸ್ಟಾರ್ಟ್ ಅಲ್ಲಿ ಇರ್ಬೇಕು, ಮತ್ತೆ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗ್ಬೇಕು ನಾನು. ಓಕೆ, ಈಗ ನೋಡ್ರಿ, ಸ್ಟಾಪ್. ಈಗ ವಿಡಿಯೋ ಮಾಡ್ಬೇಕಂತಂದ್ರೆ ಇಲ್ಲಿ ಚೆಸ್ಸಿ ನಂಬರ್ ಏನ್ ಕಾಣಿಸ್ತಾ ಇದೆಯಲ್ಲ, ಈ ಚೆಸ್ಸಿ ನಂಬರ್ ಇಂದ ಹಿಡಿದು ತ್ರೀ ಸಿಕ್ಸ್ಟಿ ಡಿಗ್ರಿ ಸುತ್ತ ಹೊಡೋದು, ವಾಪಸ್ ಇದ ಚೆಸ್ಸಿ ನಂಬರ್ ಬಂದು ನಿಲ್ಬೇಕು.
ಹಾ, ಇದೆ ಇದೆ. ಹಾ. ಅಯ್ಯೋ, ಫೋಟೋ ಅಲ್ಲದೆ ವಿಡಿಯೋನು.
ಹ್ಮ್ ಹೌದು ನೋಡ್ರಿ, ಈಗ ಆಯ್ತು, ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ಹಿಡಿದ್ಕೊಂಡ್ಬಿಟ್ಟು ನೆಕ್ಸ್ಟ್ ಈ ತರ ಬ್ಯಾಕ್ ಸೈಡ್ ಬರ್ತೀರಿ ನೋಡ್ರಿ.
ಹೌದು. ಹಾ.
ಈ ತರ ಒಂದ್ ಸುತ್ತು ಸುತ್ತು ತಿರುಗ್ಬೇಕು.
ಆಯ್ತಾ?
ಇದಾಯ್ತಾ?
ಹಾ.
ಈಗ ಟೋಟಲ್ ಎಷ್ಟು ಓಡಿದೆ ರೀಡಿಂಗ್ ಅಂತ ಕೇಳ್ತಾ ಇದೆ. ಈಗಾಗಲೇ ಕಿಲೋಮೀಟರ್ ಇತ್ತಲ್ಲ. Okay, double four eight two zero ಇದು ಟೋಟಲ್ ಓಡಿಂಗ್. ಆರ್ ಸಿ ಕಾರ್ಡ್ ಕೊಟ್ರಿ, ಚೆಸಿ ನಂಬರ್ ಕೇಳ್ತಾ ಇದೆ.
ಹ್ಮ್ ತಗೊಳ್ಳಿ, ಐತೆ ಇಲ್ಲಿ.
ಲಾಸ್ಟ್ ಫಸ್ಟ್ ಸಿಕ್ಸ್ ಡಿಜಿಟ್ಸ್ ಹಾಕಬೇಕು. C five one three four one. Okay, next engine number ಕೇಳ್ತಾ ಇದೆ. ಸಿ ಫೈವ್ ಒನ್, ಓಕೆ, ಇದು four three seven four three seven. ಇಷ್ಟೆಲ್ಲ ಆದ್ಮೇಲೆ ಸಬ್ಮಿಟ್ ಮಾಡಬೇಕು. ನಾನು ಇನ್ಸ್ಪೆಕ್ಷನ್ ಮಾಡಿರ್ತೇನಲ್ಲ, ನಾನೊಂದು ಸಿಗ್ನೇಚರ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಕೊಟ್ಟು ಅಪ್ಡೇಟ್ ಆಗತ್ತೆ.
ಹಾ ಹಾ.
ಹಂಡ್ರೆಡ್ ಅಂತ ಬಂದ ತಕ್ಷಣ ಸಬ್ಮಿಟ್ ಆಯ್ತಾ ಅಂತ ಅರ್ಥ.
ಓಹೋ, ತುಂಬಾ ಪ್ರೊಸೀಜರ್ ಇದೆ ಬಿಡಿ ಇದೆಲ್ಲ.
ಓಕೆ, ಇಷ್ಟೆಲ್ಲ ಕೆಲಸ ಇರುತ್ತೆ ನೋಡ್ರಿ. ಹ್ಮ್ ಬಟ್ ಏನಿದು ಈಸಿ ಕೆಲಸ, ಒಂದ್ ಐದ್ ನಿಮಿಷದಲ್ಲಿ ಮಾಡ್ಬೋದು. ಸ್ವಲ್ಪ ಅನುಭವ ಇರಬೇಕು. ಗೊತ್ತಿಲ್ಲ ಅಂದ್ರೆ ಇದನ್ನ ನೋಡಿ ಕಲಿಬಹುದು, ಏನ್ ದೊಡ್ಡ ಕಷ್ಟದ ಕೆಲಸ ಅಂತೂ ಅಲ್ಲ. ಬಟ್ ಈ ತರ ಕೆಲಸ ಮಾಡಿದಾಗ ಮಾತ್ರ ನಾವು ಈ ತರ ಅನುಭವವನ್ನ ಮಾಡ್ಕೊಳಕ್ ಆಗತ್ತ. ಓಕೆ, ಇದೇನ್ ದೊಡ್ಡ ಸಾಧನೆ ಅಂತ ಹೇಳಕ್ ಆಗಂಗಿಲ್ಲ. ಒಂದು ಫೈವ್ ಮಿನಿಟ್ಸ್ ಈಸಿಯಾಗಿ ಫೋಟೋ ತಗೋಬಹುದು. ಸರಿಯಾಗಿ ಫೋಟೋ ತಗೋಬೇಕು. ವೆಹಿಕಲ್ ಫೋಟೋ ಯಾವ ಕಡೆನೂ ಕಟ್ ಆಗ್ಬಾರ್ದು, ಪೂರ್ತಿ ಬರೋ ತರ ತಗೋಬೇಕು. ಏನಿಲ್ಲ, ಒಂದ್ ಸುತ್ತಮುತ್ತ ಒಂದ್ ಹದಿನೈದು ಫೂಟ್ ಜಾಗ ಇದ್ರೆ ಸಾಕು, ನಾನು ಆರಾಮಾಗಿ ಕೆಲಸ ಮಾಡ್ಬೋದು. ಓಕೆ, ಎಲ್ರಿಗೂ ಒಳ್ಳೇದಾಗ್ಲಿ. Thank you.